ಹಲೋ ಹಾಯ್ ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಸಾಯಂಕಾಲ ಎಂಟು ಎಂಟೂವರೆ ಆಗೈತೆ, ಈಗ ವೀಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ನಾನು ಕಸ್ಟಮರ್ ಬ್ಲೌಸನ್ನು ಸ್ಟಿಚ್ ಮಾಡಿದ್ದೆ. ಅವನ್ನ ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅಂತಂದೇಳಿ ತೋರಿಸ್ತೀನಿ. ನಾರ್ಮಲ್ ಬ್ಲೌಸು ಯಾವುದೇ ರೀತಿ ಇದು ಇಲ್ಲ, ಅಂದರೆ ಡಿಸೈನ್ ಏನೂ ಇಲ್ಲ. ಎಲ್ಲ ಇಲ್ಲಿ ಕೊಡೋರೆಲ್ಲ ಡಿಸೈನ್ ಆ ಥರ ಏನೂ ಕೊಡೋಲ್ಲ. ಇನ್ನು ಹಳ್ಳಿ ಅಂದರೆ ಇನ್ನೂ ಸ್ವಲ್ಪ ಗೊತ್ತಾಗಬೇಕು ಒಬ್ಬರಿಂದ ಒಬ್ಬರಿಗೆ. ಹಂಗಾಗಿ ಸುಮ್ಮನಿರಮ್ಮ, ಒಂದಿಬ್ಬರು ಒಬ್ಬರು ಈ ರೀತಿ ಕೊಡ್ತಾ ಇರ್ತಾರೆ. ಅವರು ಸ್ವಲ್ಪ ಸ್ಟಿಚ್ ಮಾಡಿ ಕೊಡ್ತಾ ಇರ್ತೀನಿ. ಬನ್ನಿ, ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಹಾಗೆ ಕೆಲವೊಂದು ಟಿಪ್ಸ್ಗಳ ಜೊತೆಗೆ ನಿಮಗೆ ಶೇರ್ ಮಾಡ್ತೀನಿ. ಯಾವ ರೀತಿ ನೀವು ಕೊಡುವಾಗ ಏನೆಲ್ಲ ನೋಡ್ಕೋಬೇಕು, ಬ್ಲೌಸ್ಗಳಲ್ಲಿ ಯಾವ ರೀತಿ ಏನೆಲ್ಲ ನೋಡ್ಕೋಬೇಕು ಅಂತಂದೇಳಿ ತಿಳಿಸ್ಕೊಡ್ತೀನಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಕೇಳ್ಕೊತೀನಿ. ಬನ್ನಿ ವೀಡಿಯೋ ಅಂದರೆ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಬ್ಲೌಸನ್ನು ಯಾವ ರೀತಿ ಅಂತಂದೇಳಿ ತೋರಿಸ್ತೀನಿ ನಿಮಗೆ. ನನ್ನ ಮಗಳದು ತುಂಬಾ ಕಾಟ, ಏನು ಮಾಡೋಕೆ ಬಿಡಲ್ಲ, ಹಂಗೆ ಮಾಡ್ತಾಳೆ. ಬನ್ನಿ ತೋರಿಸ್ತೀನಿ ಯಾವ ರೀತಿ ಹೊಲ್ದಿದ್ದೀನಿ, ಯಾವ ಥರ ಇದ್ದಾವೆ. ಹಾಗೆ ಒಂದು ಸೀರೆ ಫಾಲ್ಸ್ ಇತ್ತು, ಅದು ಸ್ವಲ್ಪ ಹಾಗೆ ಮಡಚಿ ಲಾಸ್ಟಲ್ಲಿ ಪೀಕೋ ಅಂದರೆ ಮಡಚಿ ಹೊಲಿಯೋದಿತ್ತು, ಅದನ್ನು ಅದನ್ನು ಕೂಡ ಮಾಡಿದ್ದೀನಿ. ಟೋಟಲ್ ಎಷ್ಟು ತೊಗೊತೀನಿ ದುಡ್ಡನ್ನು, ಹಾಗೆ ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅನ್ನೋದನ್ನು ತಿಳಿಸ್ತೀನಿ. ಹಾಗೆ ಕೊನೆ ತನಕ ನೋಡಿ, ನಾನು ಎಷ್ಟನ್ನು ಈ ಬ್ಲೌಸ್ಗಳಿಗೆ ತೊಗೊತೀನಿ ರೇಟನ್ನು ಅಂತಂದೇಳಿ ತಿಳಿಸ್ತೀನಿ ನಿಮಗೆ. ಓಕೆನಾ? ಎಲ್ಲೂ ಸ್ಕಿಪ್ ಮಾಡಬೇಡಿ. ದಯವಿಟ್ಟು ಹೊಸಬ್ರಿದ್ದರೆ ಲೈಕ್ ಕೊಡ್ರಿಯಪ್ಪ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಡಿಯೋಸನ್ನು. ದಯವಿಟ್ಟು ನೀವು ಎಷ್ಟು ಲೈಕ್ ಕೊಡ್ತೀರೋ ಅಷ್ಟು ನಮಗೆ ಖುಷಿಯಾಗುತ್ತೆ. ಹಾಗೆ ಯೂಟ್ಯೂಬ್ ಕೂಡ ಇದನ್ನು ಮಾಡುತ್ತೆ, ಚೆನ್ನಾಗಿ ಮುಂದುವರಿಸುತ್ತೆ ಅಂತಲೇ ಹೇಳ್ಬೋದು. ಓಕೆನಾ? ಬನ್ನಿ ತೋರಿಸ್ತೀನಿ ಯಾವ ರೀತಿ ಅಂತ. ನೋಡಿ, ಇದು ಬೇರೆ ಕಸ್ಟಮರ್ದು, ಇದು ಒಬ್ರದ್ದು, ಇದು ಒಬ್ರದ್ದು ಕಸ್ಟಮರ್ ಬ್ಲೌಸು ತೋರಿಸ್ತೀನಿ ಯಾವ ರೀತಿ ಇದ್ದಾವೆ ಅಂತಂದೇಳಿ ನೋಡಿರಿ. ಸರಿಯಪ್ಪ, ನೀನು ನೀನು ಬರಬೇಡ, ಸರಿ ಇಲ್ಲಿ ಹೇಳ್ತೀನಿ ಆಮೇಲೆ. ಆಲ್ರೆಡಿ ನಾನು ತೋರಿಸಿದ್ದೀನಿ ಕೆಲವರಿಗೆಲ್ಲ ಬ್ಲೌಸು. ಫಸ್ಟ್ ಒಬ್ರು ಕಸ್ಟಮರ್ದು ಇದು ಒಂದು ಈ ಥರ ಇವನ್ನೆಲ್ಲ ಒಂದು ಮೂರು ತೋರಿಸಿದ್ದೀನಿ, ಉಳಿದಿದ್ವನ್ನ ತೋರಿಸ್ತೀನಿ ಯಾವ ರೀತಿ ಇದ್ದಾವೆ ಅಂತಂದು. ಓಕೆನಾ? ಅವು ಇನ್ನು ಮೂರು ಬಿಟ್ಟಿದ್ನಲ್ವ, ನನಗೂ ಹುಷಾರಿಲ್ಲದ ಕಾರಣ ಬಿಟ್ಟಿದ್ದೆ ನಾನು, ಎಲ್ಲೇನೇ ಬಿಟ್ಟಿದ್ದು. ಸರಿ ಅಮ್ಮ ನೀನು ಇದು ಇವ್ರದ್ದು ನೋಡಿ, ಹಂಗೆ ಸ್ವಲ್ಪ ಮಿಸ್ಟೇಕ್ ಆಗ್ತಿರ್ತಾವೆ, ನೋಡ್ಕೋಬೇಕು ನೀವು. ಇಡ್ಬೇಕಾರೆ ಆ ಕಡೆ ಈ ಕಡೆ ಹೊಲಿಬೇಕಾದ್ರೆ ಏನೋ ಕೆಲಸ ಟೆನ್ಷನಲ್ಲಿ ಇಟ್ಟುಬಿಟ್ಟಿರ್ತೀವಿ, ಅದನ್ನು ಕರೆಕ್ಟಾಗಿ ನೋಡಿಕೊಂಡು ಇದೊಂದು ತೋರಿಸಿದ್ದೆ ನಾರ್ಮಲ್ ಬ್ಲೌಸು.
ಇದು ಇದು ಕೊಟ್ಟಿದ್ದೀವಿ ಅವರು, ಇದು ಒಂದು ತೋರಿಸಿದ್ದೀವಿ. ಈ ಮೂರನ್ನು ನಾನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ ಸ್ಟಿಚ್ ಮಾಡಿರೋದನ್ನು. ಇವನ್ನ ಎತ್ತಿಟ್ಬಿಡ್ತೀನಿ. ಮತ್ತು ಇನ್ನು ಯಾವಿದಾವೆ ಅಂತಂದೇಳಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ, ಎಷ್ಟು ಅಮೌಂಟು, ಅವನ್ನ ಕೊಡುವಾಗ ಏನೆಲ್ಲ ನೋಡ್ಕೋಬೇಕು, ಯಾವ ರೀತಿ ನೋಡ್ಕೋಬೇಕು, ಹೇಗೆ ಮತ್ತು ಅವರು ವಾಪಸ್ ಬರ್ದಂತಾಗೆ ನೋಡ್ಕೋಬೇಕು. ಒಳ್ಳೆ ಅವರು ನಮಗೆ ಬಂದು ಏನು ಕಂಪ್ಲೇಂಟ್ ಹೇಳ್ಬಾರ್ದು, ಆ ರೀತಿ ನಾವು ನೋಡ್ಕೋಬೇಕು. ಕೆಲವೊಂದು ಸಲ ಆಗ್ತಿರುತ್ತೆ ಮಿಸ್ಟೇಕು, ಅದನ್ನೇ ನಾವು ಕೊಡುವಾಗ ಸ್ವಲ್ಪ ನೋಡಿಕೊಂಡು ಬ್ಲೌಸೆಲ್ಲ ನೋಡ್ಕೊಂಡು ಕೊಟ್ಟರೆ ಸರಿ ಹೋಗುತ್ತೆ. ಸರಿ ಅಮ್ಮ, ನೀನು ಆ ಕಡೆ ಸರಿ, ಸರಿ ನೀನು ಆ ಕಡೆ ಸರಿ. ನಾನು ಕೂಡ ಈಗ ಹುಷಾರಾಗಿದ್ದೀನಿ, ಸ್ವಲ್ಪ ಪರವಾಗಿಲ್ಲ. ಸ್ವಲ್ಪ ಆಗಾಗ ಸ್ವಲ್ಪ ತಲೆ ಚಕ್ರ ಒಂದು ಬರುತ್ತೆ, ಅದು ಯಾಕಂತಲೇ ಗೊತ್ತಿಲ್ಲ. ಓಕೆ, ಈಗೇನು ಪರವಾಗಿಲ್ಲ, ಆರಾಮಾಗಿದ್ದೀನಿ ಇವತ್ತು, ಫುಲ್ ಕಂಟ್ರೋಲ್ ಆಗಿದೆ ಇವತ್ತು. ನೋಡಿ, ಇದು ಒಂದು ಬ್ಲೌಸು, ಅದೇ ಕಸ್ಟಮರ್ದೇ. ಟೋಟಲ್ ಆರು ಬ್ಲೌಸ್ ಕೊಟ್ಟಿದ್ರು ಅವರು. ಈ ರೀತಿ ಸ್ಟಿಚ್ ಮಾಡಿದ್ದೀನಿ ಅವ್ರದ್ದು. ಅವ್ರು ಹೆಂಗೆ ಹೇಳಿರ್ತಾರೋ ಹಾಗೆ ಸ್ಟಿಚ್ ಮಾಡಬೇಕು. ಹಾಗೆ ನಾವು ಇಲ್ಲಿ ಇಲ್ಲೆಲ್ಲ ಬ್ಲೌಸಲ್ಲಿ ಇದು ಹೆಂಗಿದೆ, ಅಳತೆ ಬ್ಲೌಸು ಅಳತೆ ಬ್ಲೌಸ್ ಹೆಂಗಿದೆ ಅದನ್ನು ನೋಡ್ಕೊಂಬಿಟ್ಟು ಅದೇ ಪ್ರಕಾರನೇ ಹೊಲಿಬೇಕು. ಅವ್ರು ಏನಾದ್ರು ಚೇಂಜಸ್ ಹೇಳಿದರೆ ಚೇಂಜಸ್ ಮಾಡ್ಕೋಬೇಕು ಒಂದು ಸ್ವಲ್ಪ. ಇದೆಲ್ಲ ಕರೆಕ್ಟಾಗಿದೆಯಾ, ಉದ್ದ ಎಲ್ಲ ಕರೆಕ್ಟಾಗಿದೆಯಾ, ಹಾಗೆ ಹುಕ್ಸ್ ಎಲ್ಲ ಕರೆಕ್ಟಾಗಿದೆಯಾ, ದಾರ ಎಲ್ಲ ತೆಗ್ದಿದ್ದೀವಾ, ಈ ರೀತಿ ಎಲ್ಲ ಇಲ್ಲಿ ಬಿಟ್ಟಿರ್ತೀವಲ್ವ, ಇದನ್ನೆಲ್ಲ ಕಟ್ ಮಾಡಿಕೊಂಡು ನೋಡಿಕೊಂಡು ಕೊಡಬೇಕು. ಅವ್ರಿಗೆ ಯಾವುದೇ ರೀತಿ ಯಾವುದೇ ರೀತಿ ನಮಗೆ ಕಂಪ್ಲೇಂಟ್ ಹೇಳ್ಬಾರ್ದು. ಈ ರೀತಿ ಎಲ್ಲ ಚಿಕ್ಕದ ಚಿಕ್ಕ ದಾರಗಳನ್ನೆಲ್ಲ ಕಟ್ ಮಾಡ್ಕೋಬೇಕು. ಹಾಗೆ ಹುಕ್ಸು ನೀಟಾಗಿದೆಯಾ ಅಥವಾ ಎಲ್ಲ ಕರೆಕ್ಟಾಗಿದೆಯಾ ಅಂತಂದೇಳಿ ನೋಡಿಕೊಂಡು ಕೊಡಬೇಕಾಗುತ್ತೆ ಅವರಿಗೆ. ನನ್ನ ಮಗಳು ಸುಮ್ಮನೆ ಇರ್ತಾಯಿಲ್ಲ ಫ್ರೆಂಡ್ಸ್, ಕಾಟ ಕೊಡ್ತಾ ಇದ್ದಾಳೆ. ಅದಕ್ಕೆ ನಿಮ್ಗೆ ಹೇಳ್ತಾನೆ ಇದನ್ನು ಮಾಡಿ ತೋರ್ಸೋಣ ನಿಮಗೆ ಅಂತಂದು ಹೇಳಿ ನಾನು ಕೆಲವೊಂದನ್ನು ಮಾಡಿದ್ದೀನಿ, ಕೆಲವೊಂದು ಹಾಗೆ ಇದ್ದಾವೆ. ಹುಷಾರಿಲ್ದಾಗ ಸ್ವಲ್ಪ ಹಂಗೆ ಹಚ್ಚಿದ್ದೆ, ಹೊಲ್ದಿದ್ದೀನಿ, ಆದರೂ ಪರ ಎಲ್ಲ ಚೆನ್ನಾಗಾಗಿದೆ ಬ್ಲೌಸು. ಆಮೇಲೆ ಅವ್ರು ಏನು ಇಸ್ಕೊಂಡು ನಾಳೆ ಕೊಡ್ತೀನಿ ಅವ್ರಿಗೆ, ನಾಳೆ ಇಸ್ಕೊಂಡು ಹೋಗ್ತಾರೆ. ಅದಕ್ಕೋಸ್ಕರ ನಿಮ್ಗೊಂದು ವೀಡಿಯೋ ಮಾಡಿ ತೋರಿಸ್ಬಿಡೋಣ ಅಂತಂದೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇದು ನಾಲ್ಕನೇ ಬ್ಲೌಸ್ ಅಂತಲೇ ಹೇಳ್ಬೋದು. ಅವ್ರದ್ದು ಎಲ್ಲ ಕರೆಕ್ಟಾಗಿ ನೋಡ್ಕೋಬೇಕು. ಈಗ ಬೇರೆಯವ್ರದ್ದು ಇರ್ತವೆ, ಅತ್ತಿಂದ ಇತ್ತ ಇತ್ತಿಂದ ಅತ್ತ ಆಗುತ್ತೆ, ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಅದನ್ನೆಲ್ಲ ನೋಡ್ಕೋಬೇಕು ನಾವು. ಕನ್ಫ್ಯೂಷನ್ ಯಾಕಂದರೆ ಜಾಸ್ತಿ ಹೊಲಿಯೋರ್ಗಂತೂ ತುಂಬಾ ಇದಾಗ್ತಾ ಇರುತ್ತೆ. ಅದಕ್ಕೋಸ್ಕರ ಎಲ್ಲ ನೋಡ್ಕೊಂಬಿಟ್ಟು ನೋಡಿ, ಇದನ್ನೆಲ್ಲ ಕಟ್ ಮಾಡಿದ್ದೀನಿ, ಈ ರೀತಿ ಹೊಲ್ದಿದ್ದೀನಿ ನೋಡಿ ಫ್ರೆಂಡ್ಸ್. ನಾರ್ಮಲ್ ಬ್ಲೌಸ್ ಹೆಂಗೆ ಇರುತ್ತೇನೋ ಅಳತೆ ಬ್ಲೌಸ್ ಹೆಂಗಿದೆನೋ ಅದೇ ರೀತಿಯೇ ಸ್ಟಿಚ್ ಮಾಡಿದ್ದೀನಿ ನಾನು ಬ್ಲೌಸನ್ನು.
ಹೆಂಗಿದೆ ಕರೆಕ್ಟಾಗಿ ಎಲ್ಲ ನೋಡಿಕೊಂಡು ಕೊಡಬೇಕು ಫ್ರೆಂಡ್ಸ್. ಏನೆಲ್ಲ ಏನು ತೊಂದರೆ, ಏನಾದರೂ ಸ್ವಲ್ಪ ನಾ ಮಿಸ್ಟೇಕ್ ಆಗಿದೆಯಾ ಏನು ಎತ್ತ ಅಂತ ಎಲ್ಲ ಕರೆಕ್ಟಾಗಿ ನೋಡಿಕೊಂಡು ಅಳತೆ ಎಲ್ಲ ಚೆಕ್ ಮಾಡಿಕೊಂಡು ಕೊಡಬೇಕಾಗುತ್ತೆ. ಅದು ಹೆಂಗಿದೆಯೋ ಹಂಗೆ ಹೊಲ್ದಿದ್ವ, ಎಲ್ಲಾದರೂ ಸ್ವಲ್ಪ ಮಿಸ್ಟೇಕ್ ಆಗಿದ್ದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ನೋಡಿ ಈ ರೀತಿ ಇದು ಒಂದು ಇದೊಂದು ಬ್ಲೌಸು ಕರೆಕ್ಟಾಗಿ ಅಳತೆ ತಗೊಂಡ್ವಿ ಅಂದರೆ ನಾವು ಎಲ್ಲ ಕರೆಕ್ಟಾಗೇ ಬರುತ್ತೆ. ಇವರು ಇದೇ ಇದರಲ್ಲೇ ಉಕ್ಸ ಕಾಜು ಮಾಡಿ ಅಂತ ಹೇಳಿದ್ರು, ಅದಕ್ಕೆ ಇದರಲ್ಲೇ ಮಾಡಿದ್ದೀನಿ. ಅವು ಮೂರಕ್ಕೆ ಹಾಕಿದ್ದೆ, ಬೇಡ ನನಗೆ ಇದೇ ರೀತಿಯೇ ಮಾಡಿಕೊಡಿ ಅಂತ ಹೇಳಿದರು. ಅದಕ್ಕೋಸ್ಕರ ಅವ್ರಿಗೆ ಈ ಮೂರು ಬ್ಲೌಸಲ್ಲಿ ಈ ರೀತಿ ಚೇಂಜಸ್ ಮಾಡಿದ್ದೀನಿ. ಚಿಕ್ಕದ್ರ ನೀವು ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ಫಸ್ಟ್ ಹೊಲಿತಾ ಇದ್ದೀರಾ ಅಂದಾಗ ನೀವು ಸ್ವಲ್ಪ ಕಸ್ಟಮರ್ಗೆ ಚೆನ್ನಾಗಿ ನೀಟಾಗಿ ಫಿನಿಶಿಂಗ್ ಎಲ್ಲ ಕೊಟ್ಟು ನೀಟಾಗಿ ಹೊಲ್ದು ಕೊಡಬೇಕು. ಮತ್ತು ಏನಪ್ಪ ಅಂದರೆ ಸ್ವಲ್ಪ ಅಮೌಂಟನ್ನು ಕಡಿಮೆ ಮಾಡಿದರೆ ಬೇರೆಯವ್ರ ಹತ್ರ ಹೋದವರು ನಮ್ಮ ಹತ್ರನೂ ಬರೋ ಚಾನ್ಸಸ್ ಇರುತ್ತೆ. ಅವ್ರಿಗಿನ್ನ ಸ್ವಲ್ಪ ನಾವು ಕಮ ಕಡಿಮೆ ಮಾಡಿದರೆ ಪರವಾಗಿಲ್ಲ. ಕೆಲವರು ಕೊಟ್ಬಿಡ್ತಾರೆ, ಇನ್ನು ಕೆಲವರು ಕೊಡೋಲ್ಲ. ಇಲ್ಲ ನಾವು ಇಷ್ಟೇ ಕೊಡೋದು ಅಂತ ಹೇಳ್ತಾರೆ. ಓಕೆ, ನಾವು ಮತ್ತು ಕಸ್ಟಮರ್ ಕಳ್ಕೊಳೋದ್ಕಿಂತ ಅವ್ರು ಎಷ್ಟು ನೋಡ್ಕೊಂಡು ನಮ್ಗೆ ಎಷ್ಟಾಗುತ್ತೋ ಇಷ್ಟಾದರೂ ಕೊಡಿ ಅಂತಂದೇಳಿ ಇಸ್ಕೋಬೋದು. ನಾನು ಅದೇ ರೀತಿಯೇ ಮಾಡ್ತಾಯಿದ್ದೀನಿ. ಕೆಲವರು ಅರ್ಥ ಮಾಡಿಕೊಂಡು ಅವರೇ ಕೊಡ್ತಾರೆ, ಇನ್ನು ಕೆಲವರು ಇಲ್ಲ ನಾವು ಇಷ್ಟೇ ಕೊಡೋದು ಅಂತ ಹೇಳ್ತಾರೆ. ನಾವು ಬೇರೆಯವ್ರಿಗೆ ಹೇಳ್ತೀವಿ ಇಷ್ಟು ತಗೋ, ಇಷ್ಟು ಹೊಲ್ದು ಕೊಟ್ಟರೆ ಇದೇ ರೇಟಿಗೆ ನೀವು ಹೊಲ್ದು ಕೊಟ್ಟೆ ಅಂದರೆ ನಾನು ಬೇರೆಯವ್ರಿಗೆ ಹೇಳ್ತೀನಿ, ಬೇರೆಯವರು ಕೂಡ ಕೊಡ್ತಾರೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ನಮ್ಮ ಕಸ್ಟಮರ್ ಬರೋದು ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ನಾವು ನೋಡಿಕೊಂಡು ತೊಗೋಬೇಕು ಫಸ್ಟದ್ರಲ್ಲಿ. ಆದರೆ ನೀವು ನೀವೇನು ಹೊಲಿತೀರ ಅದಕ್ಕೆ ನೀವು ಸ್ವಲ್ಪನಾದರೂ ಒಂದು ಐವತ್ತು ಮೂವತ್ತು ರೂಪಾಯಿನಾದ್ರು ಕಡೆಗೆ ಲಾಭ ಬರೋಂಗಾದರೂ ಹೊಲೀರಿ ಫಸ್ಟ್ ಟೈಮ್ಗೆ. ಆಮೇಲೆ ನೀವು ಬರ್ಬರ್ತಾ ಎಲ್ಲ ಚೆನ್ನಾಗಾಯಿತು ಅಂದರೆ ನೀವು ಇದು ಮಾಡ್ಕೋಬೋದು. ಇದು ಮೊದಲನೇ ಕಸ್ಟಮರ್ದು. ಅವಾಗೆಲ್ಲ ಒಂದು ಇಬ್ಬರು ಮೂವರು ಹೊಲ್ದು ಕೊಟ್ಟಿದ್ದೀನಿ ನಾನು. ಅದು ಅವಾಗ ವೀಡಿಯೋ ಮಾಡ್ಕೊಳ್ಳಿಲ್ಲ, ಯಾಕಂದರೆ ಅವ್ರಿಗೆ ಕೊಡೋ ಅಂತ ಕೊಡೋದು ಕೊಡಬೇಕಾಗಿತ್ತಲ್ಲ, ಹಾಗಾಗಿ ನಾನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಇದು ಒಂದು ಕೊಟ್ಟಿದ್ರು ಅವರು, ಇದು ಆಗೋದೇ ಇಲ್ಲ ಅವ್ರ ಅಳತೆಗೆ, ಇದಕ್ಕೆ ಆಗೋದೇ ಇಲ್ಲ ನನಗೆ. ಅದಕ್ಕೆ ನಾನು ಇದು ಆಗಲ್ಲ, ಹೊಲಿಯೋಕ್ಕಾಗಲ್ಲ, ಸುಮ್ಮನೆ ಬಟ್ಟೆ ಕಡಿಮೆ ಆಗುತ್ತೆ ಎಲ್ಲ, ನಾವು ಸುಮ್ಮನೆ ಕಟ್ ಪೀಸ್ ಕಟ್ ಪೀಸ್ ಚುಮ್ ತುಂಬ ಜಾಸ್ತಿನೇ ಆಗುತ್ತೆ ಇದು ಕಟ್ ಪೀಸು, ಆಗೋದಿಲ್ಲ ಇವ್ರ ಅಳತೆಗೆ. ಮತ್ತು ಇಲ್ಲಿ ಇದು ಈಗ ಕರೆಕ್ಟಾಗಿ ಬಟ್ಟೆನೇ ಆಗಲ್ಲ. ಹಾಗಾಗಿ ನಾನು ಏನು ಮಾಡಿದೆ, ಇದು ಆಗೋದಿಲ್ಲ ಕೇಳಿರಿ ಅವ್ರಿಗೆ, ಅದರಲ್ಲೇ ಅಡ್ಜಸ್ಟ್ ಮಾಡಿ ಹೊಲಿಯೋಕ್ಕೂ ಆಗಲ್ಲ, ಅಷ್ಟು ಬಟ್ಟೆ ಕಡಿಮೆ ಐತಿದು ಅವ್ರ ಅಳತೆಗೆ. ಅದಕ್ಕೋಸ್ಕರ ನಾನು ಆಗೋದಿಲ್ಲ ಅಂತ ಹೇಳಿದೆ. ಬೇಡ ಅವು ಬೇಡ, ಅವು ಮೂರು ಹೊಲ್ದು ಕೊಡಿ ಅಂತ ಹೇಳಿದರು. ಅದೇ ಸೀರೆ ಕಟ್ ಮಾಡಿ ಪಾಲ್ಸ್ ಹಚ್ಚಿ ಕೊಡಿ ಅಂತ ಹೇಳಿದರು. ಅದೇ ಅದೇ ರೀತಿಯೇ ಮಾಡಿದ್ದೀನಿ, ಹೊಲ್ದಿದ್ದೀನಿ ಸೀರೆ.
ಇದು ಸೀರೆ ಫಾಲ್ಸ್ ಹಚ್ಚಿದ್ದೀನಿ. ಚೆನ್ನಾಗಿ ನಾವು ಮಾಡಿಕೊಟ್ವಿ ಅಂದರೆ ಅವರು ಕೂಡ ಬರ್ತಾರೆ ನೋಡಿ. ಫಾಲ್ಸ್ ಹಚ್ಚಿದ್ದೀನಿ, ಇದನ್ನು ಫಾಲ್ಸ್ ಹಚ್ಚಿ ನಮ್ಮ ತಮ್ಮನ ಕೂಡ, ನಮ್ಮ ತಮ್ಮ ಬಂದಿದ್ದ, ಅದು ಆವಾಗ ವೀಡಿಯೋ ಕೂಡ ಮಾಡೋಕ್ಕಾಗಲಿಲ್ಲ ನನಗೆ. ಯಾಕಂದರೆ ತುಂಬ ಸುಸ್ತಲ್ಲಿದ್ದೆ ನಾನು, ಹಾಗಾಗಿ ವೀಡಿಯೋ ಅಂತೂ ಮಾಡಲಿಲ್ಲ. ನಮ್ಮ ತಮ್ಮ ಬಂದಿದ್ದ, ಅವನು ಕೂಡ ಚೆನ್ನಾಗಿ ಅವ್ನು ಬಟ್ಟೆ ಅಂಗಡಿ ಕೆಲಸ ಮಾಡ್ತಾನಲ್ಲ, ನೀಟಾಗಿ ಮಡಚಿ ಇಟ್ಟು ಇಡ್ಸಿದ್ದೀನಿ. ಇದು ಸೇಮ್ ಇದರಲ್ಲೇ ಬಂದಿದೆ, ಬ್ಲೌಸ್ ಏನು ಬಂದಿಲ್ಲ ಅದಕ್ಕೆ, ಅದೇ ಇದರಲ್ಲೇ ಇದೆ ಬ್ಲೌಸು, ಅದರಲ್ಲೇ ಇದೆ. ಕಟ್ ಮಾಡಿ ಹೊಲೀರಿ ಅಂತ ಹೇಳಿದರು. ಇದೆ ನೋಡಿ ಅವ್ರ ಬ್ಲೌಸು, ಬೇರೆಯವ್ರದ್ದು ಇನ್ನೊಬ್ರು ಕಸ್ಟಮರ್ದು ಇವತ್ತು ಇದು ಅವರ ಬ್ಲೌಸು ಅಂತಲೇ ಹೇಳ್ಬೋದು. ತುಂಬ ನೀಟಾಗಿ ಬಂದಿದೆ. ನೋಡಬೇಕು ಅವ್ರು ಏನು ಹೇಳ್ತಾರೆ ಅಂತ. ನಾನು ಎಲ್ಲ ಕರೆಕ್ಟಾಗಿ ನೋಡಿದ್ದೀನಿ, ಎಲ್ಲ ಕರೆಕ್ಟಾಗಿದೆ. ಈ ರೀತಿ ಎಲ್ಲ ನೋಡ್ಕೋಬೇಕು ನಾವು, ನೋಡಿಕೊಂಡು ಕೊಡಬೇಕು ಫ್ರೆಂಡ್ಸ್. ಇಲ್ಲ ಅಂದರೆ ತುಂಬ ಸುಮ್ಮನೆ ಸಮಸ್ಯೆಗಳಾಗ್ತಾ ಇರುತ್ತೆ. ಹಾಗಾಗಿ ಎಲ್ಲ ನೋಡಿಕೊಂಡು ಕೊಡಬೇಕು ನಾವು. ಇದು ಹುಕ್ಸ್ ಹಾಕಿದ್ದೀನಿ, ಹುಕ್ಸ್ ಹಾಕಿಲ್ಲ, ಹಾಗೆ ಜಾರ್ತಾನೆ ಐತೆ, ಅದಕ್ಕೆ ಹಾಗೆ ಜಾರತ್ತೆ. ಕರೆಕ್ಟಾಗಿದೆ, ಎಲ್ಲ ಕರೆಕ್ಟಾಗಿದ್ದಾವೆ. ನೋಡಬೇಕು ಅವ್ರು ಏನು ಹೇಳ್ತಾರೆ ಅಂತ ಎಲ್ಲ ನೋಡಿಕೊಂಡು ಕೊಡಬೇಕಾಗುತ್ತೆ ನಾವು. ಹ್ಞೂ ಆಯ್ತು ರಾಮ್. ಮತ್ತು ಇದು ಒಂದು ಹಾಗೆ ಪ್ಲೈನ್ ಬ್ಲೌಸು, ಇದಕ್ಕೂ ಲೈನಿಂಗ್ ಬೇಡ ಹಂಗೆ ಹೊಲೀರಿ ಅಂತ ಹೇಳಿದರು. ನಾನು ಹೇಳಿದೆ ಅವ್ರಿಗೆ ಕರೆಕ್ಟಾಗಿ ಈ ರೀತಿಯೂ ಇರ್ತಾರೆ ಫ್ರೆಂಡ್ಸ್, ಅವ್ರಿಗೆ ನಾವು ಹೇಳ್ಬೇಕು ಈ ರೀತಿ ಆಗುತ್ತೆ, ರೊಕ್ಕ ಕೊಟ್ಟು ಹೊಲಿಸ್ತಾರೆ ನಿಜ, ಹೊಲ್ಸಿಂದ ಅವು ಸ್ವಲ್ಪ ದಿನ ಬಾಳಿಕೆ ಬರಬೇಕಲ್ವಾ, ಈ ಕಿತ್ತೋಗ್ಬಿಡ್ತವೆ, ಇವು ಹೆಂಗೆ ಎಳೆ ಎಳೆಯಾಗಿ ಎಳೆ ಎಳೆಯಾಗಿ ಬಿಚ್ಚೋಗ್ಬಿಡ್ತವೆ. ಅದಕ್ಕೆ ನಾನೇನು ಮಾಡಿದ್ದೀನಿ, ಈ ರೀತಿ ಫಿನಿಶಿಂಗ್ ಕೊಟ್ಟಿದ್ದೀನಿ ನೋಡಿ. ಈ ರೀತಿ ಎಳೆ ಎಳೆ ಬಿಚ್ಚಿಬಿಡ್ತವೆ, ಈ ತೋಳಿಗೆ ನನಗೆ ಮಾಡೋಕ್ಕೆ ಬರಲ್ಲ. ಹಾಂ, ನಾನೇನು ಮಾಡಿದ್ದೀನಿ ನೋಡಿ, ನಾನೇನು ಮಾಡಿದ್ದೀನಿ, ಈ ರೀತಿ ಮಾಡಿದ್ದೀನಿ ನೋಡಿ. ಇವಾಗ ಎಲ್ಲ ಭುಜಕ್ಕೆ ಭುಜಕ್ಕೆ ಮತ್ತು ಇದೆ ಸೈಡಲ್ಲಿ ಈ ರೀತಿ ಮಡಚಿ ಹೊಲ್ದಿದ್ದೀನಿ.
ಏನು ಕತ್ತಿಲ್ಲ. ಏನು ಕತ್ತಿಲ್ಲ.
ಎಷ್ಟು ನೋಡಿ ಈ ರೀತಿ ಬಿಟ್ಟಿದ್ದೀನಿ ಬಟ್ಟೆನ ಅವರಿಗೆ. ಇದೂ ಸ್ವಲ್ಪ ಕಷ್ಟನೇ ಆಯ್ತು ನನಗೆ ಹೊಲಿಬೇಕಾದ್ರೆ. ಇವು ಏನಾಗುತ್ತೆ ಗೊತ್ತಾ, ಕಿತ್ತು ಕಿತ್ತು ಹೋಗೋ ಎಳೆ ಎಳೆ ಬಿಸ್ತಾ ಇರ್ತಾವಲ್ಲ, ತುಂಬ ಕಷ್ಟ ಆಗುತ್ತೆ ಆವಾಗ. ಅದಕ್ಕೆ ನೋಡಿಕೊಂಡು ಮಾಡ್ಬೇಕು ನಾವೆಲ್ಲ. ಹೊಲಿಬೇಕಾದ್ರೆ ಎಲ್ಲ ನೋಡ್ಕೋಬೇಕಾಗುತ್ತೆ ನಾವು, ತುಂಬ ಇರುತ್ತೆ ಎಲ್ಲ ನೋಡ್ಕೊಳ್ಳೋದು.
ಈ ಕತ್ತಿ
ಕಸ್ಟಮರ್ ಬ್ಲೌಸ್ ಹೊಲಿತೀವಿ ಅಂದಾಗ ಎಲ್ರಿಗೂ ಭಯ ಅಂತ ಇದ್ದೇ ಇರುತ್ತೆ.
ಕತ್ತಿ ಕತ್ತಿ.
ನೀವು ಹೊಲಿತೀರ, ಕಾನ್ಫಿಡೆಂಟಾಗಿ ಹೊಲಿತೀರ ಅಂದರೆ ನಿಮಗೆ ಭಯ ಭಯನ ತೆಗೆದ್ಬಿಡಿ. ನೀವು ಎಷ್ಟು ಭಯ ಪಡ್ತೀರೋ ಅಷ್ಟು ನಿಮಗೆ ಸ್ವಲ್ಪ ಕುಗ್ಗೋ ಅಂಥ ಚಾನ್ಸಸ್ ಇರುತ್ತೆ. ಯಾವುದೇ ಕಾರಣಕ್ಕೂ ಭಯಕ್ಕೆ ಹೋಗ್ಬಿಡ ಭಯ ಪಡೋಕ್ಕೆ ಹೋಗಬೇಡಿ. ಆರಾಮಾಗಿ ಸ್ಟಿಚ್ ಮಾಡಿ, ನಿಮಗೆ ಹೆಂಗೆ ಬರುತ್ತೆ ಹಂಗೆ, ನೀವು ಯಾವ ರೀತಿ ಹೊಲಿತೀರೋ ಅದೇ ರೀತಿಯೇ ಸ್ಟಿಚ್ ಮಾಡಿ. ಅವರು ಆ ರೀತಿ ಮಾಡ್ತಾರೆ, ಇವ್ರ ರೀತಿ ಈ ರೀತಿ ಮಾಡ್ತಾರೆ, ನಮ್ಗೆ ಯಾಕೆ ಆ ರೀತಿ ಆಗ್ತಾಯಿಲ್ಲ. ಮತ್ತು ಈಗೆಲ್ಲ ಎಂಬ್ರಾಯ್ಡ್ರಿ ವರ್ಕು ತುಂಬಾ ಜಾಸ್ತಿ ಆಗ್ತಾಯಿದೆ. ಈಗ ಎಂಬ್ರಾಯ್ಡ್ರಿ ವರ್ಕಿಂದು ವರ್ಕುಗಳು ಜಾಸ್ತಿ, ಮತ್ತು ಹಾಗೆ ಡಿಸೈನ್ಸೂ ಜಾಸ್ತಿ. ಕೆಲವೊಂದು ಹಳ್ಳಿಗಳಲ್ಲಿ ಹೊಲಿಸ್ತಾರೆ, ಕೆಲವರು ಹೊಲ್ಸೋರು ಕಡಿಮೆ. ಅವ್ರು ಯಾಕೋ ಅಂದರೆ ಅವ್ರ ಥರ ನಾವು ಯಾಕೆ ಆಗ್ತಾಯಿಲ್ಲ ಅನ್ನೋದಲ್ಲ, ನಾವು ಪ್ರಯತ್ನ ಪಟ್ಟರೆ ಖಂಡಿತ ಮುಂದೆ ಕಸ್ಟಮರೂ ಸಿಗ್ತಾರೆ, ನಮಗೆ ಒಳ್ಳೆಯದೂ ಆಗುತ್ತೆ. ನಾವು ಕಾಯಬೇಕಷ್ಟೇ. ಇದು ನಾರ್ಮಲ್ ಬ್ಲೌಸು, ಲೈನಿಂಗ್ ಇಲ್ಲ, ಎರಡು ಲೈನಿಂಗ್ ಹಾಕಿದ್ದೀನಿ. ಈ ಇದಕ್ಕೆ ಲೈನಿಂಗ್ ಇಲ್ಲ, ಅದಕ್ಕೆ ಒಂದಕ್ಕೆ ಲೈನಿಂಗ್ ಇಲ್ಲ, ಐದಕ್ಕೆ ಲೈನಿಂಗ್ ಹಾಕಿದ್ದೀನಿ. ಅಂದರೆ ನಾನೀಗ ಎಷ್ಟನ್ನು ಇವಿಷ್ಟು ನಾನು ಹೊಲ್ದಿರುವಂಥ ಬ್ಲೌಸ್ ನೋಡಿ. ಹೇಗನ್ನಿಸ್ತು ಈ ವಿಡಿಯೋ ಅಂತಂದೇಳಿ ಕಾಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನಾನು ಹೊಲ್ದಿರುವಂಥ ಬ್ಲೌಸು ನಿಮಗೆ ಹೆಂಗೆ ಅನ್ನಿಸ್ತು ಹೇಗೆ ಅಂತಂದೇಳಿ ಕಾಮೆಂಟ್ ಮಾಡಿ ತಿಳಿಸಿ. ನೋಡಿ, ಇದಿಷ್ಟು ಬ್ಲೌಸು, ಇವೊಂದಿಷ್ಟು ಬ್ಲೌಸು. ಹೇಗೆ ಅನ್ನಿಸ್ತು ನಿಮ್ಗೆ ವಿಡಿಯೋ ಅಂತಂದೇಳಿ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಹಾಗೆ ನೀವು ಎಷ್ಟು ತೊಗೊತೀರಾ ಅಮೌಂಟು ಅಂತಂದೇಳಿ ಕಮೆಂಟ್ ಕೂಡ ಮಾಡಿ, ನನಗೂ ಸ್ವಲ್ಪ ಹೆಲ್ಪ್ ಆಗ್ಬೋದು. ಒಬ್ಬರಿಂದ ಒಬ್ರಿಗೆ ಗೊತ್ತಾದರೆ ಹೆಲ್ಪ್ ಆಗ್ಬೋದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೋಡಿ, ಅವ್ರಿಗೆ ಕೊಡೋವೆಲ್ಲ ರೆಡಿ ಮಾಡಿಟ್ಟು ಈಗ ಇದು ಒಬ್ಬರದು, ಇದು ಒಬ್ಬರದು, ಇದನ್ನು ಇವನ್ನೆಲ್ಲ ನಾಳೆ ಕೊಡಬೇಕು ನೋಡಿ ಫ್ರೆಂಡ್ಸ್. ಅದಕ್ಕೆ ಎಲ್ಲನೂ ಉಕ್ಸ್ ಹಚ್ಚಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ನಾನು ಕೂಡ ಆರಾಮಾಗಿದ್ದೀನಿ. ಇನ್ನೇನು ನೋಡಿಕೊಂಡು ವೀಡಿಯೋ ಮಾಡಿ ಹಾಕ್ತೀನಿ, ಎಲ್ಲ ಹೇಗೆ ಹೊಲಿತೀನಿ, ಹೇಗೆ ಏನು ಅಂತ ಅಂತ. ಇನ್ಮೇಲೆ ಎಲ್ಲ ಸೊಪ್ಪು ತರಕಾರಿ ಎಲ್ಲ ಹಾಕಬೇಕು, ಎಲ್ಲನೂ ಯಾವುದೂ ಹಾಕೋಕ್ಕಾಗಿಲ್ಲ ಇಷ್ಟು ದಿನ, ಇನ್ಮೇಲೆಲ್ಲ ಹಾಕ ಹಾಕಬೇಕು. ಅನ್ಕೊಳಕ್ಕೆ ಹೋಗಬೇಡಿ, ನನಗೂ ಹುಷಾರಿಲ್ಲದ ಕಾರಣ ಎಲ್ಲ ಹಂಗಂಗೆ ಬಿಟ್ಬಿಟ್ಟಿದ್ದೀನಿ. ಒಂದೆರಡು ದಿನ ರೆಸ್ಟ್ ಆಗಿಂದೆ ಬುಧವಾರ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ನಿಮಗೆ ನಾನು ಅಮೌಂಟ್ ಎಷ್ಟು ತೊಗೊತೀನಿ ಅಂತ ಕೇಳಿದ್ರಲ್ವ, ಅಂದ್ಕೊಳ್ತಾ ಇರ್ಬೋದು, ಹೇಳ್ತಾ ಹೇಳ್ಬೇಕು ಅಂದ್ಕೊಂಡಲ್ವ, ನಾನು ನಾರ್ಮಲ್ ಬ್ಲೌಸಿಗೆ ನೂರ ಐವತ್ತು ರೂಪಾಯಿ ತೊಗೊತೀನಿ. ಹಾಗೆ ಲೈನಿಂಗ್ ಹಾಕಿದರೆ ಕೆಲವರು ಇನ್ನೂರು ರೂಪಾಯಿ ಕೊಡ್ತಾರೆ, ಕೆಲವರು ಇನ್ನೂರ ಐವತ್ತು ಕೊಡ್ತಾರೆ. ಈ ಪಾಲ್ಸ್ ಎಲ್ಲ ಹಾಕಿ ಹೊಲಿದಿದ್ದಾದರೆ ಈಗ ಅವರು ಇನ್ನೂರು ರೂಪಾಯಿನೇ ನಾನು ಕೊಡೋದು ಅಂತ ಹೇಳ್ತಾ ಇದ್ದಾರೆ. ನಾನು ಇಲ್ಲಾಂದರೆ ಕೊಡೋಲ್ಲ ಹೊಲಿಯೋಕ್ಕೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ನಾವು ಯಾಕೆ ಕಸ್ಟಮರ್ನ ಕಳ್ಕೊಳೋದು ಬೇಡ ಅಂತಂದೇಳಿ ಈಗ ಅದಕ್ಕೆ ಫಾಲ್ಸ್ ಹಚ್ಚಿ ಅದೆಲ್ಲ ಮಾಡಿ ಬ್ಲೌಸ್ ಹೊಲ್ದು ಮತ್ತು ಅದೊಂದು ಸ್ವಲ್ಪ ಸ್ಟಿಚ್ ಮಾಡಿರೋದಕ್ಕೆ ಇನ್ನೂರ ಐವತ್ತು ರೂಪಾಯಿ ತೊಗೊತೀನಿ. ಓ ಫಸ್ಟ್ ಅಲ್ವಾ, ಹೋಗಲಿ ಬೇಡ, ಫಸ್ಟ್ನೇ ಮತ್ತು ಈಗ ಇನ್ನೊಬ್ರು ಕಸ್ಟಮರ್ ಅವರು, ಹಾಗಾಗಿ ಬೇಡ ಅಂತಂದೇಳಿ ಇನ್ನೂರೈವತ್ತು ರೂಪಾಯಿ ಈಗ ಅದಕ್ಕೆ ತೊಗೊಳೋದು. ಮತ್ತು ಕೆಲವ್ರಿಗೆ ಕೆಲವರು ಅವರೇ ಅರ್ಥ ಮಾಡಿಕೊಂಡು ನನಗೆ ಕೊಟ್ಟವರು ಇದ್ದಾರೆ. ಇನ್ನೂರ ಐವತ್ತು ರೂಪಾಯಿ ತೊಗೊಳಮ್ಮ, ಯಾರೂ ತೊಗೊಳಲ್ಲ ಅಷ್ಟು, ಇನ್ನೂರು ರೂಪಾಯಿ ಯಾರೂ ಹೊಲ್ದು ಕೊಡಲ್ಲ, ಇನ್ನೂರೈವತ್ತು ರೂಪಾಯಿ ತೊಗೋ ಅಂತಂದೇಳಿ ಒಬ್ಬರು ಕೊಟ್ಟಿದ್ದರು. ಅವರು ಕೂಡ ಅವರೇ ಹೇಳಿದ್ದು ನನಗೆ. ಮತ್ತು ಆವಾಗಿಂದ ನಾನು ಇನ್ನೂರೈವತ್ತು ರೂಪಾಯಿ ಅಂತ ಹೇಳ ಅಂದೆ. ಕೆಲವರು ಕೊಡ್ತೀವಿ ಅಂತಾರೆ, ಕೆಲವರು ಕೊಡಲ್ಲ ಅಂತಾರೆ. ಅವ್ರು ಹೇಗಿರ್ತಾರೋ ನೋಡಿಕೊಂಡು ನಾವು ಇಸ್ಕೋಬೇಕು. ಓಕೆನಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಇಷ್ಟ ಆದರೆ ಲೈಕ್.